ತುಳುನಾಡು ನಮ್ಮ ಚೆಲುವ ನಾಡು.
ಬಳಿರೇ ವೀರವಯ್ಯಾರಿ, ಇರುವಂತಹ ಸ್ಥಳ
ಬಲ್ಲಿರಣ್ಣಯ್ಯ. ಶ್ರೀರಾಜಕ್ಕೆ ಹಾಗೆ ಕೇಳಿ ಬಲ್ಲಿರಿ.
ಪ್ರಮೀಳೆ ಎಂಬ ಹಾಗೆ ಏನು ಹೊರಟು ಬಂದ ಕಾರ್ಯದ
ನಾವೇ ಸರಿ. ಕೇಳಬೇಕು.
ಸ್ತ್ರೀರಾಜ್ಯವನಾಳುವೆ. ಆ ಆ ಆ ಆ ಶ್ರೀರಾಜ್ಯವನಾಳುವೆ ಪ್ರಮೀಳೆಯಿಂದವಳು ಅರಸಾಗಿ ಓಲಗದೊಳಿದ್ದಳತಿ ವಿಭವದಿಯು ಪರಿಜನರ, ಓಲಗದೊಳಿದ್ದಳತಿ ವಿಭವದಿಯು ಪರಿಜನರ ಮೇಳವಿದೆಯಲ್ಕೆಲೆಸಾಗಿ ಆಲಿಸವನೀಜ ಆ.
ನಮೋ ಜಗದ್ರಕ್ಷಕಿ, ನೀನೇ ಪರಿಪಾಲಿಸುತ್ತಾಯೇ, ನೀನೇ ಪರಿಪಾಲಿಸು. ಜ್ಞಾನಿಗಳಾದವರು ವಿಶಾಲವಾದಂತಹ ಯವನಿಯನ್ನು 56 ದೇಶಗಳು, ಮೆರೆವ 56 ದೇಶಗಳು, ಹೀಗೆ ವಿಂಗಡಿಸಿದವರಿದ್ದಾರೆ, ಭೌಗೋಳಿಕವಾಗಿ ಗುರುತಿಸಿದವರಿದ್ದಾರೆ. ಆದರೆ ಅದಾವುದಕ್ಕೂ ಸಂಬಂಧಪಡದೆ ಒಳಪಡದೆ ವಿಶೇಷವಾದಂತಹ ಸ್ಥಾನಮಾನವನ್ನು ಉಳಿಸಿಕೊಳ್ಳುವಲ್ಲಿ ನಮ್ಮೀ ಸ್ತ್ರೀರಾಜ್ಯ ತನ್ನ ಹೆಗ್ಗಳಿಕೆಯನ್ನು ಅಚ್ಚಳಿಯದೆ ಸ್ಥಾಪಿಸಿದೆ ಎನ್ನುವ ಹಾಗೆ ಆಡಿದರೆ ಅದು ಅತಿಶಯೋಕ್ತಿ ಎಂದೆನಿಸಲಾರದು. ಈ ಹಿಂದೆ ಅಥವಾ ಇದನ್ನು ಕಟ್ಟಿ ಬೆಳೆಸುವುದರ ಹಿಂದೆ ಅಗಾಧವಾದಂತಹ ಶಕ್ತಿ ಚೈತನ್ಯ ಸ್ವರೂಪ ನನ್ನದೇನೂ ಅಲ್ಲ. ಒಂದು ಕಾಳಿಕಾ ಮಾತೆಯ ದಿವ್ಯಾನುಗ್ರಹ ಅಂತಾದರೆ ಮತ್ತೊಂದು ಎನ್ನಪ್ಪೆ ಶಶಿಪ್ರಭಾದೇವಿಯ ಸಾಧನೆ. ಹೌದು, ಹೆಣ್ಣಾದವಳಿಗೆ ಪುರುಷ ಪ್ರಧಾನವಾದಂತಹ ಪ್ರಪಂಚದಲ್ಲಿ ಸರಿ ಸಮಾನವಾದ ಸ್ಥಾನಮಾನಗಳಿಲ್ಲ ಅನ್ನುವ ಕಾಲಘಟ್ಟ ಆಧಿಕ್ಯದರದಿಂದಲೇ ಕಾಣಿಸಿಕೊಂಡ ಕಾಲಕ್ಕೆ ಹೆಣ್ಣೊಬ್ಬಳು ಅಬಲೆಯಲ್ಲ ಸಬಲೆ ಇದ್ದಾಳೆ. ಅದೆಷ್ಟೋ ಮಾನನೀಯರಿಗೆ ಸುಕ್ಷೇಮವಾದ ಬದುಕನ್ನು ಕಲ್ಪಿಸಿಕೊಡುವಲ್ಲಿ ಒದಗಿಸಿಕೊಡುವಲ್ಲಿ ಶಕ್ತಳಿದ್ದಾಳೆ ಅನ್ನುವುದನ್ನು ಸಾಧಿಸಿ ತೋರಿಸುವುದಕ್ಕೆ ಮುಂದಾದವಳು, ಮನಸ್ಸು ಮಾಡಿದವಳು ಎನ್ನಪ್ಪೆ ಶಶಿಪ್ರಭಾದೇವಿ. ಆ ಮೂಲಕ ಕಾಳಿಕಾ ಮಾತೆಯ ಕುರಿತಾಗಿ ಆಚರಿಸಿದ ತಪಸ್ಸಿನ ಬಲವ ಅನ್ನುವ ಹಾಗೆ ಆಕೆ ಒದಗಿಸಿಕೊಂಡದು ಅಥವಾ ತನಗೆ ದಕ್ಕಿಸಿಕೊಂಡದು ವಿಶಾಲವಾದಂತಹ ಸ್ತ್ರೀರಾಜ್ಯ. ಆಮೇಲೆ ಅದೆಷ್ಟೋ ಘಟನೆಗಳು ಕಳೆದು ಹೋಯಿತು. ಎನ್ನಪ್ಪೆ ಮಾರ್ತಾಂಡ ತೇಜನ ಜೊತೆಗೆ ನಡೆಸಿದ ದಾಂಪತ್ಯದ ಪರಿಣಾಮದಿಂದಲಾಗಿ ಹುಟ್ಟಿಕೊಂಡವಳು ನಾನು. ಬಂದು ಓಲಗಸ್ಥಳಾದ ಸಂದರ್ಭದಲ್ಲಿ ನೆರೆದ ಪಾಠಕರೆಲ್ಲ ಒಕ್ಕರಲಿಂದ ಜಯಘೋಷವನ್ನು ಮಾಡಿದ್ರಲ್ಲ, ಪ್ರಮೀಳೆಗೆ ಜಯವಾಗಲಿ, ಪ್ರಮೀಳೆಗೆ ಜಯವಾಗಲಿ. ಕೇಳಿ ಕೇಳಿ ಆನಂದವಾಗಿದೆ. ಆದರೆ ಒಂದುಂಟು, ಹುಟ್ಟುವ ಕಾಲಘಟ್ಟದಲ್ಲಿ ಅಥವಾ ಮದುವೆಗೆ ಮುನ್ನವೇ ನನ್ನ ತಂದೆ ಮತ್ತು ತಾಯಿ ಒಂದಾಗಬೇಕು ಅಂತಾದರೆ ಅವರ ನಡುವೆ ನಡೆದಂತಹ ಕಾಳಗಕ್ಕೆ ಪೂರ್ಣ ವಿರಾಮವನ್ನು ಒದಗಿಸಿಕೊಟ್ಟವಳಿದ್ದಾಳೆ ಕಾಳಿಕಾ ಮಾತೆ. ಹುಟ್ಟುವ ಮುನ್ನವೇ ಅಭಯವಾಕ್ಯವನ್ನು ಆಡಿದ್ರಂತೆ, ನಿಮ್ಮ ದಾಂಪತ್ಯ ಜೀವನದಲ್ಲಿ ನಿಮಗೊಂದು ಹೆಣ್ಣು ಮಗು ಹುಟ್ಟುವುದಕ್ಕಿದ್ದಾಳೆ. ಗಂಡು ಸಂತಾನದ ಅಪೇಕ್ಷೆ ತಂದೆ ತಾಯಿಗಳಿಗಿತ್ತೋ ಗೊತ್ತಿಲ್ಲ, ಆದರೆ ಜಗದಾದಿಮಾಯಿಯ ಅಭಯವಾಕ್ಯ ಹುಸಿಯಾಗುವುದಕ್ಕುಂಟೆ. ಮಾತ್ರವಲ್ಲದೆ ಹುಟ್ಟಿದ ಮೇಲೆ ನಾಮಕರಣ ಅನ್ನುವಂತಹ ಸಂಸ್ಕಾರ ಸಹಜವಾಗಿ ಎಲ್ಲರಿಗೂ ಇರ್ತದೆ. ನಾನು ಹುಟ್ಟುವ ಮುನ್ನವೇ ತಾಯಿಯ ಮಾತು ಪ್ರಮೀಳ ಹೀಗೆ ಹೆಸರಿಸಿರಿ ಎನ್ನುವ ಹಾಗೆ. ಅಲ್ಲದೆ ಮುಂದುವರಿದು ತಾಯಿ ಮತ್ತು ಆಡಿದ್ರಂತೆ, ಮೂರು ಲೋಕದ ಗಂಡನೆನಿಸಿಕೊಳ್ಳಬಹುದಾದ ಮಧ್ಯಮ ಪಾಂಡವನಾದ ಪಾರ್ಥನ ಮಡದಿಯಾಗುವುದಕ್ಕಿದ್ದಾಳೆ ಪ್ರಮೀಳೆ. ಹೌದು, ಬದುಕಿನ ಭಾಗ್ಯೋದಯ ಅಂತ ಭಾವಿಸ್ತೇನೆ. ಏನೇ ಇರಲಿ, ಓಲಗಸ್ಥಳಾದ ಈ ಸಂದರ್ಭದಲ್ಲಿ ನನ್ನ ಅಂತರಂಗವನ್ನು ತೆರೆದಿಡುವುದಕ್ಕೆ ಅವಕಾಶವೇನೂ ಅಲ್ಲ. ಇಲ್ಲಿ ಮಾಡುವುದಕ್ಕೆ ಅದೆಷ್ಟೋ ಕೆಲಸಗಳು ಉಳಿದಿವೆ. ಏನು ಸ್ವರ ಅದು? ಒಮ್ಮೆ ಮುಂದೆ ಬನ್ನಿ.
ಅಮ್ಮ, ಮೊದಲಾಗಿ ಪಾದದ್ವಯಗಳಿಗೆ ವಂದಿಸಿಕೊಂಡಿದ್ದೇವೆ.
ನನ್ನವರು ಎದ್ದೇಳಿ, ಏನು ಬಂದಿರಿ, ಏನು ಆತುರತೆ?
ಆಲಿಸುವಿರಿ ತಾಯಿ.
ಕನ್ನೆಯ ರತಿದೇವಿ ನಿನ್ನ ಸಿರಿಯೊಳು ಚನ್ನದು ತಮಹಯವು.
ಕನ್ನೆಯ ರಚಿದೇವಿ ನಿನ್ನ ಸೀಮೆಯೊಳೊಂದು ಚೆನ್ನದುತ್ತಮ ಹಯವು ತನ್ನಿಚ್ಛೆಯಿಂದ ನಮ್ಮ ಭವನವನೆ ಪೊಕ್ಕು, ತನ್ನಿಚ್ಛೆಯಿಂದ ನಮ್ಮ ಭವನವನೆ ಪೊಕ್ಕು, ಇನ್ನೇನ ಹೇಳುವೆನು ಹೇಳುವೆನು. ಕನ್ನೆಯ ದೇವಿ ನಿನ್ನ ಸೀಮೆಯೊಳೊಂದು ಚೆನ್ನದುತ್ತಮ ಹಯವೋ ದೇವಿ.
ತಾಯೇ, ಮೊದಲಾಗಿ ಪಾದದ್ವಯಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಭುಜ ಸೋಮಾಗ್ರಗಣ್ಯ ಪಾಂಡುವಿನ ಪ್ರೇಮದ ಪುತ್ರ ಧರ್ಮಜನ ಕಟುಹಯವ ನಿತ್ತಿ ಮರಿದ ಕಟ್ಟಿ ಕಾದುವುದು.
ವನಪಾಲಕಿಯರು ತಂದೊಪ್ಪಿಸಿದಂತಹ ಓಲೆಯನ್ನು ಸಕಲರೂ ಕೇಳಬೇಕೆನ್ನುವ ಉದ್ದೇಶದಿಂದ ವಾಚಿಸುವುದಕ್ಕೆ ಓದುವುದಕ್ಕೆ ನಾನು ಮುಂದಾಗಿದ್ದೇನೆ. ಅಬ್ಬ, ವಾಕ್ಯದ ಆರಂಭದಿಂದಲೇ ಬರೆದವರ ಸಂಸ್ಕಾರ ಏನನ್ನುವುದು ಸ್ಪಷ್ಟವಾಗುತ್ತಾ ಇದೆಯಲ್ಲ. ಸುಸಂಸ್ಕೃತರೇ ಸರಿ. ಯಾವನು ಮಖವೊಂದನ್ನು ಕೈಗೊಂಡಿದ್ದಾನೆ, ಯಾವನು ಕುದುರೆಗೆ ಸ್ವೇಚ್ಛೆಯಿಂದ ಸಂಚರಿಸುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ, ಅಥವಾ ಯಾವನು ಬೆಂಗಾವಲಿಗಾಗಿ ಸಾಗಿ ಬಂದಿದ್ದಾನೆ, ಎಲ್ಲವರೂ ಸಂಸ್ಕಾರವಂತರೇ ಸರಿ. ಆದ್ದರಿಂದಲೇ ಸೋಮ ವಂಶಾಂಬುನಿಧಿ ರಾಕೇಂದು ಭೂಭುಜ ಸೋಮಾಗ್ರಗಣ್ಯ ಪಾಂಡುವಿನ ಪ್ರೇಮದ ಸುಕುಮಾರ ಧರ್ಮಜನ ಕ್ರತುಹಯ ನಿಸ್ಸೀಮರಿದ ಕಟ್ಟಿ ಕಾದುವುದು ಒಕ್ಕಡೆಯಿಂದಲೇ ಸ್ಪಷ್ಟವಾಗ್ತದೆ. ಕುದುರೆ ಯಾರಿಗೆ ಸಂಬಂಧಪಟ್ಟದು ಅನ್ನುವ ಹಾಗೆ ಧರ್ಮದಿಂದ ಪೂಜಿಸಲ್ಪಟ್ಟಂತಹ ದಿವ್ಯವಾದ ಅಶ್ವವೊಂದು ಈ ಕಾಲಕ್ಕಾಗುವಾಗ ನಮ್ಮ ಪುರವನ್ನು ಬಂದು ಸೇರಿದೆ. ನಿಸ್ಸೀಮರಿದ ಕಟ್ಟಿ ಕಾದುವುದು ಕಟ್ಟಿದ್ರೆ ಏನಂತೆ?
ಮೂರ್ಲೋಕ ಗಂಡನರ್ಜುನನವರನ್ನು ಗೆಲಿದು ದಂಡಿಸುವೆನೆಂದು ಲೇಖನ ವಾಚಿಸ ಕೇಳ್ದು ಕಂಡದ್ದು ರೋಷದೊಳಗಾಗ.
ಚಂಡ ವಿಕ್ರಮನಿದ ಕಟ್ಟಿಗಾದುವುದು ಕಟ್ಟಿದರೆ ಮೂರು ಲೋಕದ ಗಂಡನೆನ್ನುವಂತಹ ನಿಗರ್ತಿಗೆ ಪಾತ್ರನಾದಂತಹ ಪಾರ್ಥನ ಕಡೆಗೆ ಸಾಗಿ ಬಂದು ಕಟ್ಟಿದವರನ್ನು ಗೆಲ್ಲುವ ಮೂಲಕವಾಗಿ ತನ್ನ ವಿಕ್ರಮವನ್ನು ಸ್ಥಾಪಿಸುವುದಕ್ಕೆ ಮುಂದಾಗ್ತಾನೆ. ಓಹೋ, ಓಲೆಯ ಮರ್ಮ ಏನು ಅಂತ ಸ್ಪಷ್ಟ ಆಯಿತು. ಪೂಜಿಸಿ ಬಿಟ್ಟಂತಹ ತುರಗದ ಬಂಧನವನ್ನು ಮಾಡುವುದಕ್ಕೆ ನಾವು ಮುಂದಾದೀವಂತಾದ್ರೆ ಬರುವವನು ಯಾರು? ಮಧ್ಯಮ ಪಾಂಡವ ಪಾರ್ಥ.
ಆಲಿಸಿದಳಾಗ ಲಿಖಿತಾರ್ಥವು ಸ್ವಾರ್ಥವು
ಆಲಿಸಿದೆ,
ಏಳಿಗೆಯ ನರನಂತರಂಗಮವು ಸಂಗಮವು ಬಾಳುವೆವು ಪಾರ್ಥನೊಳ್ ಯೋಗಮಂ ಭೋಗಮಂ ಪಡೆಬಡಿದು ಸಮಯವೆನುತ ಆಲಿಸಿದಳಾಗ ಲಿಖಿತಾರ್ಥವು ಸ್ವಾರ್ಥವು. ಓ
ನನ್ನ ಬದುಕಿನ ಭಾಗ್ಯೋದಯವೇ ಸರಿ. ಇಂದಲ್ಲ ನಾಳೆ ಪಾರ್ಥನ ಕೂಡ ಅವನ ಪತ್ನಿಯಾಗಿ, ಅವನ ಧರ್ಮದರಸಿಯಾಗಿ, ಅವನ ಸತಿಯಾಗಿ ಬಾಳಿ ಬದುಕಿ ಅವನ ಅಂಗ ಸುಖವನ್ನು ಹೊಂದುವ ಕ್ಷಣ ನನ್ನ ಬದುಕಿನಲ್ಲಿ ಸನ್ನಿಹಿತವಾಗ್ತದೆ ಅನ್ನುವ ನಿರೀಕ್ಷೆ ನನಗಿತ್ತು. ಭಾಗ್ಯದ ಕದ ತೆರೆಯಲ್ಪಟ್ಟಿತಲ್ಲ. ನೇರವಾಗಿ ನನ್ನೆಡೆಗೆ ಪಾರ್ಥ ಬಂದು ಸರಿಯಬಹುದಾದಂತಹ ಸನ್ನಿವೇಶವನ್ನು ನಿರ್ಮಾಣವಾಗಿದೆ. ಪಾರ್ಥ ಬೆಂಗಾವಲಿಗೇನೋ ಬಂದಿದ್ದಾನೆ. ಆದರೆ ಬಂದ ಪಾರ್ಥನನ್ನು ಈ ಕಡೆಗೆ ಬರೆಸಿಕೊಳ್ಳಬೇಕು ಅಂತಾದ್ರೆ, ಅವನ ಮುಖಾವಲೋಕನವನ್ನು ಮಾಡಬೇಕು ಅಂತಾದ್ರೆ, ಜೊತೆಗೆ ನನ್ನ ಅಂತರಂಗದ ನಿವೇದನೆಯನ್ನು ಮಾಡಿಕೊಳ್ಳುವುದಕ್ಕೆ ಮುಂದಾಗಬೇಕು ಅಂತಾದ್ರೆ, ನನ್ನ ಸ್ವಾರ್ಥವನ್ನ ಸಾಧಿಸಿಕೊಳ್ಳುವಲ್ಲಿ ನಾನು ಮುಂದುವರಿಯಬೇಕಾದ ಬಗೆ ಹೇಗೆ? ಬದುಕಿನಲ್ಲಿ ಯೋಗ್ಯತಾವಂತರು ಇರ್ತಾರೆ, ಭಾಗ್ಯವಂತರು ಇರ್ತಾರೆ. ಯೋಗವನ್ನ ಹೊಂದಿದವರಿಗೆ ಭಾಗ್ಯ ಸಿದ್ಧಿಯಾಗಬೇಕು ಅಂತ ಇಲ್ಲ, ಭಾಗ್ಯವನ್ನು ದಕ್ಕಿಸಿಕೊಂಡವರಿಗೆ ಯೋಗ ಕೂಡಿ ಬರಬೇಕು ಅಂತ ಇಲ್ಲ. ಯೋಗವನ್ನು ಭಾಗ್ಯವನ್ನು ಏಕಕಾಲದಲ್ಲಿ ನನ್ನದಾಗಿಸಿಕೊಳ್ಳುವಲ್ಲಿ ನನ್ನನ್ನು ನಾನು ತಿಳಿದುಕೊಳ್ಳಬೇಕಾದ ಬಗೆ. ಆದ್ದರಿಂದಲೇ ಆಲಿಸಿದೆ ಲಿಖಿತಾರ್ಥಮಂ. ಆಲಿಸಿದೆ ಸಾಕಾಗ್ತದ? ಆಲೋಚಿಸಲು ಬೇಡವೇ?
ಆಲೋಚಿಸಿದಳ ಪ್ರಮೀಳೆ ಗುಣಜಾಲಿ, ಆಲೋಚಿಸಿದಳ ಪ್ರಮೀಳೆ
ಆಲೋಚಿಸಿದೆ.
ಧನಪಾಲಕನ ಅಶ್ವವನ್ನು ಹಿಡಿತರಿಸಿ ಕಟ್ಟಿಯೇ
ಧನಪಾಲಕನಶ್ವ
ಕಾಂತೆಯರ ಕರೆದಿರಳು ಧುರ ಕಾಗಳು.
ಇದುವೇ ಸರಿಯಾದ ನಿರ್ಧಾರ. ಯಾರಲ್ಲಿ ಕುದುರೆಯನ್ನು ಬಂಧಿಸುವುದಕ್ಕೆ ಮುಂದಾಗಿ ಮುಂದಾಗಿ ಕುದುರೆಯನ್ನು ಬಂಧಿಸಿದಲ್ಲಿಗೆ ಮುಗಿಯುವುದಿಲ್ಲ. ಮೊದಲೇ ಮಾಲೆಯಲ್ಲಿ ಸ್ಪಷ್ಟವಾಗಿದೆ. ಮೂರು ಲೋಕದ ಗಂಡ ಆ ಪಾರ್ಥ ಬರ್ತಾನೆ, ನಮ್ಮನ್ನ ಪ್ರಶ್ನಿಸುವುದಕ್ಕೆ ಬರ್ತಾನೆ, ನಮ್ಮನ್ನು ಎದುರಿಸುವುದಕ್ಕೆ ಬರ್ತಾನೆ. ಯುದ್ಧ ನ್ಯಾಯ ಅಂತ ಉಂಟು. ಪಾರ್ಥನಲ್ಲಿ ಸೆಣಸಬೇಕು, ಯುದ್ಧವನ್ನು ಮಾಡಬೇಕು ಅನ್ನುವುದೇ ನಮ್ಮ ನಿರ್ಧಾರ ಅಲ್ಲ. ಆದರೂ ನಮ್ಮ ತನವನ್ನು ಕಾಣಿಸಿಕೊಳ್ಳಬೇಕು ಅಂತ ಆದ್ರೆ ನೇರ ಹೀಗೆ ಹೋದರೆ ಸಾಕಾಗುವುದಿಲ್ಲವಲ್ಲ. ನಾನು ಶರಗಳನ್ನು ಪಿಡಿದು ಶಸ್ತ್ರಗಳನ್ನು ಧರಿಸಿ ಆ ಬಳಿಕ ನಿಮ್ಮ ತನವನ್ನು ಕಾಣಿಸಿಕೊಳ್ಳುವುದಕ್ಕೆ ಮುಂದಾಗಬೇಕು. ಆದ್ದರಿಂದ
ಎತ್ತಳ ಹವಗಳ ಎತ್ತಳ ಹವಕ ಪ್ರಮೀಳೆ ಉಭಯ ಮುಖದೊಳಗ ಸುರರ ಗೆಲುವಯ ಸುಶೀಲೆ. ಎತ್ತಳ ಹವಕ ನಿತ್ಯ ಹರಸುತಿ ನರನ ಮುಟ್ಟಿ ಕಾದುವೆನಂತೆ. ಕಟ್ಟನೆದ ದುರ್ಫಲವನ್ನು ರೂಢಿಸಿ ನೇಮ ಒಟ್ಟು ಕಲಹಂಕವರ ತಕ್ಷಕನು ಕುಲಪಾಟಿ. ಎತ್ತಳ ಹವಕ ಪ್ರಮೀಳೆ.
ಎದ್ದಿದ್ದೇನೆ. ಎತ್ತಳ ಹವಕ ಪ್ರಮೀಳೆ. ಕುಳಿತಲ್ಲಿಂದ ಎದ್ದು ನಿಂತದ್ದಲ್ಲ. ನನ್ನ ತನವನ್ನು ನಾನು ಕಾಣಿಸಿಕೊಳ್ಳುವುದಕ್ಕೆ ಬೇಕಾಗಿ ನನ್ನ ಅಂತರಂಗವನ್ನು ಬಡಿದೆಬ್ಬಿಸಿದ್ದೇನೆ. ಆದ್ದರಿಂದಲೇ ಎದ್ದಿದ್ದೇನೆ, ಹವಕಾಗಿ ಸಿದ್ಧಗೊಂಡಿದ್ದೇನೆ, ಹಯವನ್ನು ಬಂಧಿಸಿದ್ದೇನೆ. ಆಗಲೇ ಬರಬಹುದಾದ ಪಾರ್ಥನಿಗೆ ದಿಟ್ಟತನದಿಂದಲೇ ಉತ್ತರವನ್ನು ಕೊಡಬೇಕು ಅಂತಾದ್ರೆ ನಮ್ಮಲ್ಲಿ ಧೀರೆಯರಿದ್ದಾರೆ. ಎಲ್ಲಿ ಒಮ್ಮೆ ಹೇಗೆ ಬರಲಿ?